ಅವ್ರ ಜೊತೆ ನಿಮ್ಮ ನೆಕ್ಸ್ಟ್ ಸಿನಿಮಾಗಳು ಕೂಡ ಪ್ಲಾನ್ ಅಲ್ಲಿ ಇತ್ತು. ಸೊ ಈಗ ಅದೆಲ್ಲ ಯಾವ ಇದ್ರಲ್ಲಿದೆ, ಏನ್
ಗೊತ್ತಿಲ್ಲಮ್ಮ ಅದು ಅಷ್ಟು ತುಂಬ. ಅವಾಗ ಕೂಡ ನಾವು ಸಾರ್ ಡೆವಿಲ್ ಮಾಡಬೇಕು, ಡೆವಿಲ್ ಅಂದಮೇಲೆ ಇನ್ನೊಂದು ಪಿಕ್ಚರ್ ಇತ್ತು ಲೈನಪ್ಪು. ಅದಾದಮೇಲೆ ನಮ್ಮದು 59 ಅಂತ ಅಂತ ಅನೌನ್ಸ್ಮೆಂಟ್ ಮಾಡಿದ್ದು. ಅದ್ರ ವರ್ಕೆಲ್ಲ ಮಾಡಿದ್ದೀವಿ ನಾವು. ಸೊ ಅವರು ಯಾವಾಗ ಬಂದ್ರೂ, ಅವ್ರು ಯಾವಾಗ ಅಂದ್ರೂ, ಅದು ಏನೇ ಪರಿಸ್ಥಿತಿ ಇದ್ರೂ ನಾನಂತೂ ಸಿನಿಮಾ ಮಾಡ್ತೀನಿ ಅವ್ರಿಗೆ. ಅಷ್ಟಂತೂ ನನ್ನ ಕಡೆಯಿಂದ ನಾನು ಹೇಳ್ತೀನಿ ಅಷ್ಟೇ.
ಸರ್, ಕೊನೆಯದಾಗಿ ನಿರಪರಾಧಿಯಾಗಿ ಬರ್ತಾರೆ ಅನ್ನೋ ವಿಶ್ವಾಸ ನಿಮ್ಮಲ್ಲಿ?
ಅಲ್ಲ, ಅದೇ ಸತ್ಯ ಅಂತ ನಾನು ನಂಬಿದ್ದೀನಿ ಲೋಕೇಶ್. ನಾನೇನೋ ಬೇರೆ ಏನೋ ಅಂತ ನನ್ನ ತಲೆ ಥಾಟ್ಸು ಇಲ್ಲ, ಅದೇ ಸತ್ಯ ಅಂತ ನಂಬಿದ್ದೀನಿ ನಾನು. ಅದೇ ಆಗಲಿ, ಅದೇ ಆಗಬೇಕು ಅಂತಲೇ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು. ಸೊ ಹಂಗೆ ಆಗುತ್ತೆ ಅನ್ನೋ ನಂಬಿಕೆ ನನಗೆ ಅಷ್ಟೇ.
Thank you sir.
ಆ ಪ್ರಯತ್ನ ಪಟ್ಟಿದ್ದೀನಿ. ಇವಾಗ ಆದಷ್ಟು ಅವ್ರ ಫ್ಯಾಮ್ಲಿಗಳು ಅವ್ರು ಫಸ್ಟ್ ಮೀಟ್ ಆಗಬೇಕು ಅಂತ ನಮಗೂ ಆಸೆ ಇದ್ದಿದ್ದು. ಸೊ ಹಾಗಾಗಿ ನಾನು ಒಂದು ಪ್ರಯತ್ನ ಪಟ್ಟಿದ್ದೀನಿ. ವೆರಿ ಶಾರ್ಟ್ಲಿ ಮೀಟ್ ಮಾಡುವಂಥ ಸಾಧ್ಯತೆ ಇದೆ. Thank you.
Thank you. Thank you, Arun sir.